ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕ, ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ ರಿಜಿಸ್ಟರ್ಡ್ Mangalore, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ Mangalore ದಕ್ಷಿಣ ವಲಯ ಹಾಗೂ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಪಾವೂರು ಹರೇಕಳ ಇವುಗಳ ಸಂಯುಕ್ತ ಆಶಯದಲ್ಲಿ ಉಳ್ಳಾಲ ತಾಲೂಕು ಪ್ರಥಮ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನವನ್ನು ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ ಐದು ಅಂದರೆ ಇದೇ ಬರುವ ಶುಕ್ರವಾರದಂದು ಬಹಳ ವಿಜೃಂಭಣೆಯೊಂದಿಗೆ ಆಚರಣೆ ಮಾಡಲಿಕ್ಕಿದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಸಾಹಿತ್ಯವನ್ನು ಪ್ರೋತ್ಸಾಹ ಮಾಡುವ ದೃಷ್ಟಿಯಲ್ಲಿ, ವಿದ್ಯಾರ್ಥಿಗಳಿಗೆ ಅದರ ಅಭಿರುಚಿಯನ್ನು ಉಂಟು ಮಾಡುವ ದೃಷ್ಟಿಕೋನದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹರೇಕಳ ರಾಮಕೃಷ್ಣ ಪ್ರೌಢಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮೊಂದಿಗೆ ನಮ್ಮ ತಾಲೂಕು ಸಾಹಿತ್ಯ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಡಾಕ್ಟರ್ ಧನಂಜಯ ಕುಂಬ್ಳೆ ಅವರಿದ್ದಾರೆ. ಅವರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನದ ಅಧ್ಯಕ್ಷರಾಗಿರುವಂಥ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕೋಳ್ಳಿ ಅವರಿದ್ದಾರೆ. ಅವರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ನಮ್ಮ ತಾಲೂಕು ಘಟಕದ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿಗಳು, ನಿವೃತ್ತ ಮುಖ್ಯ ಗುರುಗಳು ಆಗಿರುವಂಥ ರವೀಂದ್ರ ರೈ ಕಲ್ಲಿಮಾರ್ ಅವರು ಇದ್ದಾರೆ. ಅವರಿಗೂ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿ ಹಾಗೂ ನಮ್ಮ ತಾಲೂಕು ಘಟಕದ ಕೋಶಾಧಿಕಾರಿಗಳು ಆಗಿರುವಂಥ ಶ್ರೀ ಚಂದ್ರಹಾಸ್ ಶೆಟ್ಟಿಯವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಪ್ರೀತಿಯ ಸ್ವಾಗತ. ಹಾಗೂ ದೃಶ್ಯ ಮಾಧ್ಯಮ ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದ ಬಂಧುಗಳಿಗೂ ಪ್ರೀತಿಯ ಸ್ವಾಗತವನ್ನು ಬಯಸಿಕೊಂಡು ಈ ಒಂದು ಒಟ್ಟು ಕಾರ್ಯಕ್ರಮದ ರೂಪುರೇಷೆಗಳ ಬಗ್ಗೆ, ನಡೆಯುವಂಥ ಗೋಷ್ಠಿಗಳ ಬಗ್ಗೆ ಎಲ್ಲ ವಿವರಣವನ್ನು ನಮ್ಮ ಘಟಕದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಧನಂಜಯ ಕುಂಬ್ಳೆ ಅವರು ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗೆ ಇರುವ ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ Mangalore ಇದರ ಅಧ್ಯಕ್ಷರಾದ ಭಾಸ್ಕರ್ ರೈ ಕುಕ್ಕಳ್ಳಿಯವರೇ ಹಾಗೂ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿಗಳಾದ ಹಿರಿಯರಾದ ರವೀಂದ್ರ ರೈ ಕಲ್ಲಿಮಾರ್ ಅವರೇ, ಹಾಗೆಯೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಗಳು ಮತ್ತು ನಮ್ಮ ಉಳ್ಳಾಲ ಘಟಕದ ಕೋಶಾಧಿಕಾರಿಗಳಾದ ಚಂದ್ರಹಾಸ್ ಶೆಟ್ಟಿ ಅವರೇ, ಹಾಗೆಯೇ ಈ ಸಮ್ಮೇಳನದ ಸಂಚಾಲಕರು ಮತ್ತು ನಮ್ಮ ಉಳ್ಳಾಲ ತಾಲೂಕು ಘಟಕದ ಸಂಘಟನಾ ಕಾರ್ಯದರ್ಶಿಗಳು ಆಗಿರುವ ತ್ಯಾಗಮ್ ಹರೇಕಳ ಅವರೇ ಹಾಗೂ ಸೇರಿರುವ ಎಲ್ಲ ಪ್ರೀತಿಯ ಮಾಧ್ಯಮದ ಬಂಧುಗಳೇ, ಮೊದಲಿಗೆ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕದ ಪರವಾಗಿ ತಮಗೆಲ್ಲ ಪ್ರೀತಿಯ ವಂದನೆಗಳನ್ನು, ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಯಾಕಂದರೆ ನಮ್ಮ ಸಾಹಿತ್ಯ ಪರಿಷತ್ತಿನ ಎಲ್ಲ ಚಟುವಟಿಕೆಗಳನ್ನು ನೀವು ನಾಡಿನಾದ್ಯಂತ ಬಹಳ ಪ್ರೀತಿ ಮತ್ತು ಮುತುವರ್ಜಿಯಿಂದ ನಮಗೆ ಪ್ರಚಾರವನ್ನು ನೀಡ್ತಾ ಬಂದಿದ್ದೀರಿ, ಈ ಕೆಲಸವನ್ನು ಪ್ರೋತ್ಸಾಹ ಮಾಡ್ತಾ ಬಂದಿದ್ದೀರಿ. ಅದಕ್ಕಾಗಿ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಕೂಡ ನಾನು ಪ್ರೀತಿಯ ವಂದನೆಗಳನ್ನು ಸಮರ್ಪಿಸ್ತೇನೆ.
ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿರುವುದು ಮುಖ್ಯವಾಗಿ ಈಗಾಗಲೇ ತ್ಯಾಗಂ ಹರೇಕಳ ಮಾಸ್ಟ್ರು ಹೇಳಿದ ಹಾಗೆ ಉಳ್ಳಾಲ ತಾಲೂಕಿನ ಪ್ರಥಮ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನವನ್ನು ನಾವು ಮೂರನೇ ತಾರೀಕು ನಾಳ್ದು ಶುಕ್ರವಾರದಂದು ನಡೆಸುವವರಿದ್ದೇವೆ. ಈ ಸಮ್ಮೇಳನ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹರೇಕಳ ಇಲ್ಲಿ ನಡೆಯುವುದಕ್ಕಿದೆ. ಈ ಸಮ್ಮೇಳನವನ್ನು ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಉಳ್ಳಾಲ ತಾಲೂಕು ಘಟಕ, ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ Mangalore, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ Mangalore ದಕ್ಷಿಣ ವಲಯ, ಶ್ರೀ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಪಾವೂರು ಹರೇಕಳ ಈ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ನಾವು ನಡೆಸ್ತಾ ಇದ್ದೇವೆ. ಈ ಸಮ್ಮೇಳನದ ಅಧ್ಯಕ್ಷತೆಯನ್ನು ಪ್ರತಿಭಾನ್ವಿತ ವಿದ್ಯಾರ್ಥಿ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಫಾತಿಮತ್ ರಫೀದಾ ಅವರ ಅಧ್ಯಕ್ಷತೆಯಲ್ಲಿ ನಾವು ನಡೆಸುವವರಿದ್ದೇವೆ. ಈ ಕಾರ್ಯಕ್ರಮ ಬೆಳಗ್ಗೆ ಒಂಬತ್ತುವರೆಗೆ ಆರಂಭ ಆಗುತ್ತೆ. ನಾವು ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನವನ್ನು ಭುವನೇಶ್ವರಿಯ ಮೆರವಣಿಗೆಯ ಜೊತೆಗೆ ನಾವು ಆರಂಭಿಸುವವರಿದ್ದೇವೆ. ಬೆಳಗ್ಗೆ ಒಂಬತ್ತುವರೆಗೆ ಹರೇಕಳ ಗ್ರಾಮ ಪಂಚಾಯತಿನಿಂದ ಈ ಜಾನಪದ ದಿಬ್ಬಣ ಮೆರವಣಿಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಇದರ ಉದ್ಘಾಟನೆಯನ್ನು, ಈ ಜಾನಪದ ದಿಬ್ಬಣದ ಉದ್ಘಾಟನೆಯನ್ನು ಶ್ರೀಮತಿ ಗುಲಾಬಿ ಅಧ್ಯಕ್ಷರು ಹರೇಕಳ ಗ್ರಾಮ ಪಂಚಾಯತ್ ಇವರು ನಡೆಸಿಕೊಡುವುದಕ್ಕಿದ್ದಾರೆ. ಈ ಕಾರ್ಯಕ್ರಮದ ಆರಂಭದಲ್ಲಿಯೇ ಭುವನೇಶ್ವರಿ ಮೂರ್ತಿಗೆ ಪುಷ್ಪಾರ್ಚನೆಯನ್ನು ಮಾಡಲಿಕ್ಕಿದ್ದಾರೆ ನಮ್ಮ ಹರೇಕಳದ, ನಮ್ಮ ಉಳ್ಳಾಲದ ಹೆಮ್ಮೆಯ ಪದ್ಮಶ್ರೀ ಪುರಸ್ಕೃತ ಅಕ್ಷರ ಸಂತ ಹರೇಕಳ ಹಾಜಬ್ಬ ಅವರು. ಆ ಬಳಿಕ ದಕ್ಷಿಣ ಕನ್ನಡ ಜಿಲ್ಲಾ ಧಾರ್ಮಿಕ ಪರಿಷತ್ತಿನ ಸದಸ್ಯರಾದ ಶ್ರೀ ಸುರೇಶ್ ಭಟ್ನಾಗರ್ ಅವರು ರಾಷ್ಟ್ರಧ್ವಜಾರೋಹಣವನ್ನು ಮಾಡ್ತಾರೆ. ಬಳಿಕ ಚ ಸಾಮಾಜಿಕರು ಸಾಮಾಜಿಕ ಮುಖಂಡರು, ಧಾರ್ಮಿಕ ಮುಖಂಡರು ಆಗಿರುವ ಶ್ರೀ ಚಂದ್ರಶೇಖರ್ ಶೆಟ್ಟಿ ಮಂಟಮ್ಮೆ ಇವರು ಕನ್ನಡ ಧ್ವಜಾರೋಹಣವನ್ನು ಮಾಡುವುದಕ್ಕಿದ್ದಾರೆ. ಜಾನಪದ ಕುಣಿತಗಳನ್ನು ಒಳಗೊಂಡ ನಮ್ಮ ಮೆರವಣಿಗೆ ಇದು ಆರ ಇದರ ಬಳಿಕ ಉದ್ಘಾಟನಾ ಸಮಾರಂಭ ನಡೀಲಿಕ್ಕಿದೆ. ಉದ್ಘಾಟನಾ ಸಮಾರಂಭದ ವೇದಿಕೆಗೆ ನಾವು ನಮ್ಮ ಉಳ್ಳಾಲದ ಹಿರಿಯ ಸಾಹಿತಿ ಪ್ರೊಫೆಸರ್ ಅಮೃತ ಸೋಮೇಶ್ವರರ ಹೆಸರನ್ನು ಇಟ್ಕೊಂಡಿದ್ದೇವೆ. ಈ ಅಮೃತ ಸೋಮೇಶ್ವರ ವೇದಿಕೆಯಲ್ಲಿ ಉದ್ಘಾಟನೆಯನ್ನು ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು, ನಮ್ಮ ಹೆಮ್ಮೆಯ ಶಾಸಕರು ಆಗಿರುವ ಸನ್ಮಾನ್ಯ ಯು ಟಿ ಖಾದರ್ ಅವರು ಉದ್ಘಾಟನೆಯನ್ನು ನೆರವೇರಿಸುವುದಕ್ಕಿದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ಕುಮಾರಿ ಫಾತಿಮತ್ ರಫೀದಾ ಅವರು ವಹಿಸಿಕೊಳ್ಳುವುದಕ್ಕಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಎಂ ಪಿ ಶ್ರೀನಾಥ್ ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೇನೆ ಖ್ಯಾತ ನಿರೂಪಕಿ ನಟಿ ಶ್ರೀಮತಿ ಸೌಜನ್ಯ ಹೆಗಡೆ, ಕೆ ಎನ್ ಆಳ್ವಾ ಅವರು, ಹಾಗೇನೆ ಶ್ರೀ ಎಚ್ ಆರ್ ಈಶ್ವರ್ ಕ್ಷೇತ್ರ ಶಿಕ್ಷಣಾಧಿಕಾರಿ Mangalore ದಕ್ಷಿಣ ವಲಯ, ಪಾವೂರು ಹರೇಕಳ ತ್ರಿಶಕ್ತಿ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಕೆ ಎನ್ ಆಳ್ವಾ ಅವರು, ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನದ ಅಧ್ಯಕ್ಷರಾದ ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕೋಳ್ಳಿಯವರು, ಹಾಗೇನೆ ನಮ್ಮ ಸಂಘಟನಾ ಕಾರ್ಯದರ್ಶಿಗಳಾದ ಶ್ರೀ ಚಂದ್ರಹಾಸ್ ಶೆಟ್ಟಿಯವರು, ಹಾಗೆ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹರೇಕಳ ಇಲ್ಲಿನ ಕಡೆಂಜ ಸೋಮಶೇಖರ ಚೌಟ ಸಂಚಾಲಕರು, ಹಾಗೇನೆ ಮುಖಂಡರಾದ ಶ್ರೀ ಸುರೇ ಸುರೇಶ್ ಅಸೈ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೇನೆ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹರೇಕಳ ಇಲ್ಲಿನ ಮುಖ್ಯ ಶಿಕ್ಷಕಿ ಶ್ರೀಮತಿ ವಿಶಾಲತಾ ಅವರು ಕೂಡ ನಮ್ಮ ಜೊತೆಗೆ ಇರ್ತಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ವಿವಿಧ ಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದೇವೆ. ಸಾಂಸ್ಕೃತಿಕ ಸರ್ಕಾರಿ ಪ್ರೌಢಶಾಲೆ ಕಲ್ಲರಕೋಡಿ ಇಲ್ಲಿನ ವಿದ್ಯಾರ್ಥಿಗಳಿಂದ ಹನ್ನೊಂದರಿಂದ ಹನ್ನೊಂದು ಹತ್ತರವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಆ ಬಳಿಕ ವಿಶಿಷ್ಟವಾದ ಕವಿಗೋಷ್ಠಿ ಮತ್ತು ಗೀತ ಗಾಯನ ಎನ್ನುವ ಒಂದು ಗೋಷ್ಠಿಯನ್ನು ನಾವು ಇಟ್ಕೊಂಡಿದ್ದೇವೆ. ಇದರಲ್ಲಿ ನಮ್ಮ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದ ವಿದ್ಯಾರ್ಥಿಗಳು ಕವಿತೆಗಳನ್ನು ವಾಚನ ಮಾಡ್ತಾರೆ. ಅದನ್ನು ನಮ್ಮ ಈ ಊರಿನ ಪ್ರಸಿದ್ಧ ಗಾಯಕರಾದ ಹಿರಿಯರಾದ ತೋನ್ಸೆ ಪುಷ್ಕಳ್ ಕುಮಾರ್ ಅವರು ರಾಗ ಸಂಯೋಜಿಸಿ ಹಾಡ್ತಾ ಇದ್ದಾರೆ. ಭಾಗವಹಿಸುವ ಕವಿಗಳು ಕೊಣಾಜಪದವು ಪ್ರೌಢಶಾಲೆಯ ಕುಮಾರಿ ನಿಶಾ ಅಂಜಂ, ಮಂಚಿ ಕೊಳ್ನಾಡು ಸರ್ಕಾರಿ ಪ್ರೌಢಶಾಲೆಯ ಕುಮಾರಿ ದಿವ್ಯಶ್ರೀ, ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆಯ ಹರಿಕಳದ ಕುಮಾರಿ ಪ್ರಜನ್ಯ, ಸರ್ಕಾರಿ ಪ್ರೌಢಶಾಲೆ ಪಾವೂರು ಇಲ್ಲಿನ ಕುಮಾರಿ ಫಾತಿಮತ್ ರೈಸಾ, ಸರ್ಕಾರಿ ಪ್ರೌಢಶಾಲೆ ನ್ಯೂ ಪಡ್ಪು ಇಲ್ಲಿನ ಕುಮಾರಿ ಫಾತಿಮಾ ಶಾಜ್ಮಾ ಮತ್ತು ಸರ್ಕಾರಿ ಪ್ರೌಢಶಾಲೆ ತಲಪಾಡಿ ಇಲ್ಲಿನ ಕುಮಾರಿ ನೆಫಿಸುಲ್ ಫಸೀಲಾ ಇವರು ಕವಿಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಬಳಿಕ ವೀರರಾಣಿ ಅಬ್ಬಕ್ಕನ ಕುರಿತಾದ ಹಾಡನ್ನು ಕುಮಾರಿ ಸಾನಿ ಸನಿಧ್ಯ ಮತ್ತು ಬಳಗದವರು ಹಾಡೋದಕ್ಕಿದ್ದಾರೆ. ವೀರರಾಣಿ ಅಬ್ಬಕ್ಕನ ನಾಡು ಇದು. ಅದರಿಂದ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ರಾಣಿ ಅಬ್ಬಕ್ಕನ ಕುರಿತಾದಂಥ ಮತ್ತು ನಮ್ಮ ಊರಿನ ಚರಿತ್ರೆ ಅವರಿಗೆ ಅರ್ಥ ಆಗಬೇಕು ಎನ್ನುವ ದೃಷ್ಟಿಯಿಂದ ವಿಶೇಷವಾಗಿ ನಾವು ವೀರ ವೀರರಾಣಿ ಅಬ್ಬಕ್ಕ ಪ್ರತಿಷ್ಠಾನದ ಸಹಕಾರದೊಂದಿಗೆ ನಾ ಕಂಡಂತೆ ನಮ್ಮ ಅಬ್ಬಕ್ಕ ಎನ್ನುವ ಒಂದು ಸಂವಾದ ಗೋಷ್ಠಿಯನ್ನು ಇಟ್ಟುಕೊಂಡಿದ್ದೇವೆ. ಪ್ರೊಫೆಸರ್ ಭಾಸ್ಕರ್ ರೈ ಕುಕ್ಕೊಳ್ಳಿಯವರ ಅಧ್ಯಕ್ಷತೆಯಲ್ಲಿ ಈ ಸಂವಾದ ಗೋಷ್ಠಿ ನಡೆಯುವುದಕ್ಕಿದೆ. ಇದರಲ್ಲಿ ವಿಶ್ವಮಂಗಳ ಪ್ರೌಢಶಾಲೆಯ ಕುಮಾರಿ ಅನನ್ಯ, ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆಯ ಕುಮಾರಿ ಲಾವಣ್ಯ, ನ್ಯೂ ಪಡ್ಪು ಸರ್ಕಾರಿ ಪ್ರೌಢಶಾಲೆಯ ಕುಮಾರಿ ನೆಬಿಸತ್ ಫರ್ಹಾನ, ಕೊಳ್ನಾಡು ಶಾಲೆಯ ಕುಮಾರಿ ತ್ರಿಷಾ, ಪೆರ್ಮನೂರು ಶಾಲೆಯ ಕುಮಾರಿ ನೇಹ ಮತ್ತು ತಲಪಾಡಿ ಸರ್ಕಾರಿ ಪ್ರೌಢಶಾಲೆಯ ಕುಮಾರಿ ಆಯಿಷಾ ಲಿಜಾ ಇವರು ಸಂವಾದದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೇನೆ ಆ ಬಳಿಕ ಕುಮಾರ್ ಗಗನ್ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ದೇರಳಕಟ್ಟೆ ಇಲ್ಲಿನ ವಿದ್ಯಾರ್ಥಿ ಕುಮಾರ ಗಗನ್ ಇವರಿಂದ ಮಿಮಿಕ್ರಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ಬಳಿಕ ನಾವು ವಿಶೇಷವಾಗಿ ಶಿಕ್ಷಣ ಮತ್ತು ಮಾಧ್ಯಮದ ಕುರಿತು ಒಂದು ಚಿಂತನಗೋಷ್ಠಿಯನ್ನು ಇಟ್ಕೊಂಡಿದ್ದೇವೆ. ಈ ಚಿಂತನಗೋಷ್ಠಿಯಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ Mangalore ಇದರ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ನಾಯಕ್ ಇಂದಾಜೆ ಮತ್ತು Mangalore ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ಪಿ ಬಿ ಹರೀಶ್ ರೈ, ಹಾಗೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉಳ್ಳಾಲ ತಾಲೂಕು ಘಟಕದ ಅಧ್ಯಕ್ಷರಾದ ಶ್ರೀ ವಸಂತ್ ಎನ್ ಕೊಣಾಜೆ ಇವರು ಭಾಗವಹಿಸ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕುಮಾರಿ ರಶ್ಮಿತಾ ಕಲ್ಲರಕೋಡಿ ಶಾಲೆಯ ಮತ್ತು ಕೊಣಾಜೆ ವಿಶ್ವಮಂಗಳ ಶಾಲೆಯ ಕುಮಾರಿ ಮಾನ್ವಿ ಎಸ್, ನ್ಯೂಪಡ್ಪು ಶಾಲೆಯ ಕುಮಾರ ಅಬ್ದುಲ್ ರಹಮಾನ್ ಕೈಸ್, ರಾಮಕೃಷ್ಣ ಪ್ರೌಢಶಾಲೆಯ ಕುಮಾರಿ ದೀಕ್ಷಿತಾ, ಸರಕಾರಿ ಪ್ರೌಢಶಾಲೆ ಪಾವೂರಿನ ಕುಮಾರಿ ನಾಫಿಯಾ, ಸರಕಾರಿ ಪ್ರೌಢಶಾಲೆ ಮಂಚಿ ಕೊಳನಾಡಿನ ಕುಮಾರಿ ಸಜ್ಜಿನಾ ಇವರು ಈ ಕಾರ್ಯಕ್ರಮದಲ್ಲಿ ಸಂವಾದವನ್ನು ನಡೆಸಿಕೊಡುವುದಕ್ಕಿದ್ದಾರೆ. ಸಮಾರೋಪ ಸಮಾರಂಭ ಸಂಜೆ ಮೂರರಿಂದ ಮೂರುವರೆ ತನಕ ನಡೀಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ರವೀಂದ್ರ ರೈ ಕಲ್ಲಿಮಾರ್ ಅವರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ದಕ್ಷಿಣ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ ಉಳ್ಳಾಲ ತಾಲೂಕು ಘಟಕ, ಹಾಗೆಯೇ ಕೋಶಾಧಿಕಾರಿಗಳು ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನದ ಪಿ ಡಿ ಶೆಟ್ಟಿ ಅವರು, ಹಾಗೆಯೇ ಯಕ್ಷಾಂಗಣ ರಿಜಿಸ್ಟರ್ಡ್ ಇದರ ಜೊತೆ ಕಾರ್ಯದರ್ಶಿಯಾದ ಶ್ರೀಮತಿ ಸುಮಾ ಪ್ರಸಾದ್ ಅವರು, ಹರೇಕಳ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷರಾದ ಅಬ್ದುಲ್ ಮಜೀದ್ ಅವರು, ಕನ್ನಡ ಸಾಹಿತ್ಯ ಪರಿಷತ್ ಉಳ್ಳಾಲ ಹೋಬಳಿ ಘಟಕದ ಅಧ್ಯಕ್ಷರಾದ ಶ್ರೀಮತಿ ವಿಜಯಲಕ್ಷ್ಮಿ ಪಿ ರೈ ಕಲ್ಲಿಮಾರ್ ಇವರು, ಹಾಗೆ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಹರೇಕಳ ಇಲ್ಲಿನ ಮುಖ್ಯ ಶಿಕ್ಷಕರಾದ ಶ್ರೀ ರಾಧಾಕೃಷ್ಣ ರೈ ಇವರು ಈ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಮಾರೋಪ ಭಾಷಣವನ್ನು ಡಾಕ್ಟರ್ ಧನಂಜಯ ಕುಂಬ್ಳೆ ಅವರು ನಡೆಸಿಕೊಡುವುದಕ್ಕಿದ್ದಾರೆ. ಈ ಒಟ್ಟು ಕಾರ್ಯಕ್ರಮಕ್ಕೆ ನಾಡಿನ ಎಲ್ಲ ಹಿರಿಯರು ಭಾಗವಹಿಸಬೇಕು, ನಾಡಿನ ಸಾಹಿತ್ಯಾಸಕ್ತರು ಭಾಗವಹಿಸಬೇಕು, ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಈ ಎಲ್ಲ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡ್ತಾ ಇರುವವರು ನಮ್ಮ ಹರೇಕಳ ರಾಮಕೃಷ್ಣ ಅನುದಾನಿತ ಶಾಲೆಯ ಶಿಕ್ಷಕರಾದ ಶ್ರೀ ತ್ಯಾಗಂ ಹರೇಕಳ ಅವರು. ಅವರು ಈ ಕಾರ್ಯಕ್ರಮದ ಸಂಪೂರ್ಣ ಸಂಯೋಜನೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ಎಲ್ಲರ ಪರವಾಗಿ ನಾನು ಎಲ್ಲರನ್ನು, ಮಾಧ್ಯಮದ ಬಂಧುಗಳಾದ ತಮ್ಮನ್ನು ಮತ್ತು ನಾಡಿನ ಎಲ್ಲರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ವಿನಂತಿ ಮಾಡ್ತಾ ಇದ್ದೇನೆ.
ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನದ ಸಂಘಟನೆಯ ಜವಾಬ್ದಾರಿ ಹೊತ್ತಂತಹ ವೇದಿಕೆಯ ಗಣ್ಯರೇ, ಮಾಧ್ಯಮದ ಎಲ್ಲ ಬಂಧುಗಳೇ, ಬಹಳ ವಿಶಿಷ್ಟವಾದಂತಹ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನ ಆಗಲೇಬೇಕಾದ್ದು. ಕನ್ನಡ ಸಾಹಿತ್ಯ ಪರಿಷತ್ತಿನ ಈ ಭಾಗದ ಘಟಕ ಅದನ್ನು ವಹಿಸಿಕೊಂಡಿರುವಂಥದ್ದು ಬಹಳ ಸಂತೋಷದ ವಿಷಯ. ಆಧುನಿಕ ಶಿಕ್ಷಣ ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೆ ಸಾಹಿತ್ಯದ ಸಂಸ್ಕೃತಿಯ ಪಾಠ ಬಹಳ ಕಡಿಮೆ ಆಗ್ತಾ ಇದೆ. ಅದು ಅದಕ್ಕೆ ಬೇರೆ ಬೇರೆ ರೀತಿಯ ಕಾರಣಗಳು ಕೂಡ ಇದ್ದಾವೆ. ಜಾತಿಯ ಧರ್ಮದ ಒಂದು ಲೇಪವನ್ನು ಹಾಕುವ ಮೂಲಕವಾಗಿ ಅಂಥದ್ದು ಆಗದಂತೆ ತಡೆಯುವ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಆದ್ದರಿಂದ ಅದನ್ನು ಕೈಗೆತ್ತಿಕೊಂಡು ಇಂಥ ಒಂದು ಹೊಸ ಪರಿಕಲ್ಪನೆಯಿಂದ ದಿನಪೂರ್ತಿ ಮಾಡುವಂಥ ಕಾರ್ಯಕ್ರಮವನ್ನು ಈಗಾಗಲೇ ಡಾಕ್ಟರ್ ಧನಂಜಯ ಕುಂಬಳೆ ಅವರು ನಿಮ್ಮ ಜೊತೆಗೆ ಹೇಳಿದ್ದಾರೆ. ಅದರ ಜೊತೆಗೆ ಸೇರಿಕೊಳ್ಳುವಂಥ ಒಂದು ಅವಕಾಶ ನಮಗೆ ಬಂದಿರುವಂಥದ್ದು. ಮೊತ್ತ ಮೊದಲಿಗೆ ಅವರಿಗೆ ನಮ್ಮ ಕೃತಜ್ಞತೆಯನ್ನು ಅರ್ಪಿಸಬೇಕು. ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ ಈಗ ಕಳೆದ ನಾಲ್ಕೈದು ವರ್ಷಗಳಿಂದ ಮಂಗಳೂರನ್ನು ಕೇಂದ್ರವಾಗಿಟ್ಟುಕೊಂಡು ನಮ್ಮ ಅಬ್ಬಕ್ಕ ಎನ್ನುವಂತಹ ಕಾರ್ಯಕ್ರಮವನ್ನು ಮಾಡಿಕೊಂಡು ಬಂದಿದೆ. ಅದರಲ್ಲಿ ಒಂದು ವಿಶೇಷವಾಗಿ ಹೇಳಬೇಕಾಗಿದ್ದರೆ ಸುವರ್ಣ ಸುವರ್ಣ ಸ್ವಾತಂತ್ರ್ಯ ಸಂಭ್ರಮದ ಸಂದರ್ಭದಲ್ಲಿ Mangalore ಮಹಾನಗರ ಪಾಲಿಕೆಯ ಸಹಯೋಗದಲ್ಲಿ ಎರಡು ದಿವಸಗಳ ಬಹಳ ಅದ್ಧೂರಿಯ ಕಾರ್ಯಕ್ರಮವನ್ನು ಮಾಡಿದ್ದೇವೆ ನಾವು. ಹಾಗೆ ನೋಡಿದರೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಉಳ್ಳಾಲದಲ್ಲಿ ಪ್ರಾರಂಭ ಆಗಿ ವಿವೇಕ್ ರೈಯವರ ಒಂದು ಪ್ರಚೋದನೆಯಿಂದ ಅಬ್ಬಕ್ಕರನ್ನು ಸ್ಮರಿಸಿಕೊಳ್ಳುವಂಥ ಕೆಲಸಗಳಾಗಿವೆ. ಅಷ್ಟರವರೆಗೆ ಅಬ್ಬಕ್ಕನ ಕುರಿತಾಗಿ ಮಾತಾಡುವವರೇ ಇಲ್ಲ. ಪಠ್ಯಗಳಲ್ಲಿ ಕೂಡ ಅಲ್ಲೋ ಇಲ್ಲೋ ಇತ್ತು, ಅದು ನೆನೆಗುದಿಗೆ ಬಿದ್ದಿತ್ತು. ಮತ್ತು ಇತಿಹಾಸಕಾರರು ಅಬ್ಬಕ್ಕನ ಬಗ್ಗೆ ಗಮನ ಹರಿಸಿದ್ದೇ ಇಲ್ಲ. ಆದರೆ ರಾಣಿ ಲಕ್ಷ್ಮೀಬಾಯಿ ಅಥವಾ ಕಿತ್ತೂರು ಚೆನ್ನಮ್ಮ ಮೊದಲಾದ ಐತಿಹಾಸಿಕ ಸ್ವಾತಂತ್ರ್ಯ ಹೋರಾಟಗಾರ್ತಿ ಮಹಿಳೆಯರಿಗಿಂತಲೂ ಮೊದಲು ಪುರುಷ ಪ್ರಧಾನವಾದಂಥ ಸಮಾಜದಲ್ಲಿ ಅಬ್ಬಕ್ಕ ಮಾಡಿದಂತಹ ಸಾಹಸ, ಬಹುಶಃ ಸಿರಿಯನ್ನು ಬಿಟ್ಟರೆ ಅಬ್ಬಕ್ಕ ಬಹಳ ದೊಡ್ಡ ಮಟ್ಟದಲ್ಲಿ ತುಳುನಾಡಿನ ಈ ಭಾಗದಲ್ಲಿ ಹೆಣ್ಣು ಹೆಣ್ಣಿನ ಒಂದು ಸಿಂಹಗರ್ಜನೆಯನ್ನು ಮೊಳಗಿಸಿದವಳು, ಪೋರ್ಚುಗೀಸರನ್ನು ಓಡಿಸಿದವಳು. ಪೋರ್ಚುಗೀಸರು ಭಾರತದಲ್ಲಿ ಉಳಿತಿದ್ದರೆ ಇಂಗ್ಲೀಷರು ಬರಲಿಕ್ಕಿಲ್ಲ, ಯಾರೂ ಬರ್ತಿ ಬರ್ತಿಲ್ಲ. ಹಾಗಾಗಿ ಅಂತಹ ಮಹಿಳೆಯನ್ನು ಒಂದು ನೆನಪು ಮಾಡುವಂಥ ಕೆಲಸವನ್ನು ಮಾಡಿಕೊಂಡು ಬಂತು. ಸುಮಾರು ಹತ್ತು ಹದಿನೈದು ಉತ್ಸವಗಳನ್ನು ನಮ್ಮ ಸಮಿತಿ ಮಾಡಿತ್ತು. ಈಗ ಇಪ್ಪತ್ತೈದನೇ ವರ್ಷ ಆಯಿತು ಅದಕ್ಕೆ. ಆಮೇಲೆ ಸರ್ಕಾರದ ಅನುದಾನ ಅಷ್ಟರವರೆಗೆ ಬರ್ತಾ ಇರಲಿಲ್ಲ, ಮತ್ತು ಅನುದಾನ ಬರಲಿಕ್ಕೆ ಪ್ರಾರಂಭ ಆಯಿತು. ಬೇರೆ ಬೇರೆ ಕಾರಣಗಳಿಂದ ಈ ಉತ್ಸವ ಸಮಿತಿಯಿಂದ ಅದನ್ನು ಪೂರೈಸಲಿಕ್ಕೆ ಆಗಲಿಲ್ಲ. ಆಗ ಸರ್ಕಾರ ಕೈಗೆತ್ತಿಕೊಂಡು ಈಗ ಕಳೆದ ಕೆಲವು ವರ್ಷಗಳಿಂದ ಸರ್ಕಾರದ ವತಿಯಿಂದಲೇ ಅಧಿಕೃತವಾದ ಅಬ್ಬಕ್ಕ ಉತ್ಸವ ಆಗುವುದು. ಮತ್ತು ಬೇರೆ ಯಾರು ಮಾಡಿದರೂ ಕೂಡ ಅದು ಅಬ್ಬಕ್ಕ ಉತ್ಸವ ಅಲ್ಲ, ಅದು ಅವರ ಸಮಿತಿಯ ಕಾರ್ಯಕ್ರಮ ಅಷ್ಟೇ. ಆದರೆ ಈಗ ಒಂದು ಎರಡು ಮೂರು ವರ್ಷದಿಂದ ಸರ್ಕಾರ ಕೂಡ ಅನುದಾನವನ್ನು ಕಡಿತಗೊಳಿಸಿದೆ, ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ಆದರೆ ನಾವು ಈ ಪ್ರತಿಷ್ಠಾನವನ್ನು ಪ್ರಾರಂಭಿಸಿದ ಬಳಿಕ ಅಬ್ಬಕ್ಕನನ್ನು ಉಳ್ಳಾಲಕ್ಕ ಮಂಗಳೂರಿಗೆ ಸೀಮಿತಗೊಳಿಸದೆ ಅದೊಂದು ರಾಷ್ಟ್ರೀಯ ಪ್ರತಿಷ್ಠಾನ ಆಗಿ ರಾಷ್ಟ್ರಮಟ್ಟದಲ್ಲಿ ಅವಳ ಒಂದು ಸಾಧನೆಯನ್ನು ಪರಿಚಯಿಸಬೇಕು ಎನ್ನುವಂಥ ದೃಷ್ಟಿಯಿಂದ ನಾವು ಮಾಡಿದೆವು. ಡೆಲ್ಲಿಯಲ್ಲಿ ಒಂದು ಏಳು ದಿವಸದ ಕಾರ್ಯಕ್ರಮಗಳು ಬೇರೆ ಬೇರೆ ಭಾಷೆಗಳಲ್ಲಿ ವಸಂತ ಶೆಟ್ಟರ ನೇತೃತ್ವದಲ್ಲಿ ಒಂದು ಸಲ ಮಾಡಿದ್ದೆವು ನಾವು. ಆಗ ಒಳ್ಳೆಯ ಸೆಮಿನಾರ್ ನಡೆದಿತ್ತು, ರಾಷ್ಟ್ರೀಯ ಗಮನವನ್ನು ಸೆಳೆಯುವಂಥ ಕೆಲಸ ಆಗಿದೆ. ಅಲ್ಲಿ ಗೇಟ್ವೇ ಆಫ್ ಇಂಡಿಯಾದಲ್ಲಿ ನಮ್ಮ ತುಳುನಾಡಿನ ಹುಲಿಗಳ ಒಂದು ಪ್ರದರ್ಶನವನ್ನು ಕೂಡ ನಾವು ಅವತ್ತು ಮಾಡಿದ್ದೇವೆ. ನಮ್ಮದು ಬೇರೆ ಬೇರೆ ಚಿಂತನೆ ಇದೆ, ಪ್ರತಿ ವರ್ಷ ಮಾಡ್ತಾ ಇದ್ದೇವೆ. ಈ ಸಲ ಕೂಡ ಬರುವ ಏಪ್ರಿಲಲ್ಲಿ ನಮ್ಮ ಹಬ್ಬಕ್ಕ ಕಾರ್ಯಕ್ರಮ ಮಾಡುವಂಥ ಯೋಚನೆ ಇದೆ. ಅದರ ಮಧ್ಯದಲ್ಲಿ ಸಾಂದರ್ಭಿಕವಾಗಿ ಇಂಥ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಅಬ್ಬಕ್ಕನ ಕುರಿತಾಗಿ ಜಾಗೃತಿಯನ್ನು ಮೂಡಿಸುವಂಥ ಕೆಲಸ. ಈ ಸಲ ಬಹುಶಃ ವಿದ್ಯಾರ್ಥಿಗಳಿಗೆ ತಳಮಟ್ಟದಿಂದ ಅಬ್ಬಕ್ಕನ ಕುರಿತಾದಂಥ ವಿಚಾರಗಳನ್ನು ತಿಳಿಸುವ ಒಂದು ಪ್ರಯತ್ನ ನಮಗೆ ಮಾಡಲಿಕ್ಕೆ ಒಂದು ಅವಕಾಶ ಆಗಿದೆ. ಹಾಗಾಗಿ ಈ ಸಮಿತಿಯ ಸಂಘಟನೆಯೊಂದಿಗೆ ನಾವು ಸೇರಿಕೊಂಡು ಆ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಮಾಧ್ಯಮ ಬಂಧುಗಳು ಆದಷ್ಟು ಇದರ ಬಗ್ಗೆ ಸ್ವಲ್ಪ ಹೆಚ್ಚಿನ ಒತ್ತನ್ನು ನೀಡಿ ಜನರು, ವಿದ್ಯಾರ್ಥಿಗಳಂದರೆ ನಮ್ಮ ಮುಂದಿನ ತಲೆಮಾರು, ನಾಳಿನ ದೊಡ್ಡ ಜನಾಂಗ ಆಗುವಂಥದ್ದು. ಹಾಗಾಗಿ ಅವರಿಗೆ ನಮ್ಮ ಇತಿಹಾಸದ ಮತ್ತು ನಮ್ಮ ಸಂಸ್ಕೃತಿಯ, ನಮ್ಮ ಪ್ರಾದೇಶಿಕವಾದ ಒಂದು ವೈಶಿಷ್ಟ್ಯದ ಬಗ್ಗೆ ಮನವರಿಕೆಯಾಗಿ ಅದನ್ನು ಇತರರಿಗೆ ತಿಳಿಸುವಂಥ ಪ್ರಯತ್ನಗಳಾಗಬೇಕು. ಅದಕ್ಕೆ ಸಂವಹನದ ಶಕ್ತಿ ಬಹಳ ಮುಖ್ಯ. ಆ ದೃಷ್ಟಿಯಿಂದ ಅವರನ್ನೇ ತೊಡಗಿಸಿಕೊಂಡು ಈಗ ತ್ಯಾಗ ಮಾಸ್ಟ್ರು ಬಹಳ ಕಷ್ಟಪಟ್ಟಿದ್ದಾರೆ. ಇಷ್ಟು ಮಂದಿಯನ್ನೆಲ್ಲ ಒಟ್ಟು ಮಾಡಬೇಕು ಅಂತಿದೆ. ಆ ಮಕ್ಕಳನ್ನು, ಮಕ್ಕಳಲ್ಲಿ ಸಾಹಿತ್ಯದ ಅಭಿರುಚಿ ಇಲ್ಲ ಅಂತಲ್ಲ, ಉಂಟು, ಆದರೆ ವೇದಿಕೆಯಲ್ಲಿ ಅದು ಅವರು ಅದನ್ನು ಸಂವಹನಗೊಳಿಸುವಂತಹ ಕೆಲಸಗಳು ಬಹಳ ಅವಕಾಶಗಳು ಇಲ್ಲದೇ ಇದ್ದದ್ದರಿಂದ ಆಗ್ತಾ ಇಲ್ಲ. ಈಗ ಏನಾಗಿದೆ ಅಂದರೆ, ನಾವು ಪರೀಕ್ಷೆಗೆ ಬೇಕಾಗಿಯೇ ವಿದ್ಯಾರ್ಥಿಗಳು ಕಲಿಯುವಂತಾಗಿದೆ, ಮಾರ್ಕ್ಸ್ ಓರಿಯೆಂಟೆಡ್ ಆಗಿದೆ. ಹಾಗಾಗಿ ಅದರ ಜೊತೆಯಲ್ಲಿ ಪಠ್ಯೇತರವಾದ ಚಟುವಟಿಕೆಗಳು ಹಿಂದೆ ನಾವೆಲ್ಲ ಕಲಿಯುವಾಗ ತುಂಬ ಇತ್ತು, ಈಗ ಅದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದಿವಸ ಇಡೀ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾಹಿತ್ಯಾಸಕ್ತರು ಮತ್ತು ಎಲ್ಲ ಒಂದು ಪ್ರಜ್ಞಾವಂತ ಜನ ಬಂದು ಸೇರಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿಸ್ತೇನೆ.
ಸರ್, ಈಗ ನಾವು ಟೋಟಲ್ ಒಂದು ಮುನ್ನೂರು ಮಂದಿಗೆ ಅವಕಾಶ ಮಾಡಿ ಕೊಟ್ಟಿದ್ದೇವೆ. ಕವಿಗಳು ಮತ್ತು ಬೇರೆ ಬೇರೆ ವಿಚಾರಗೋಷ್ಠಿಯಲ್ಲಿ, ಚಿಂತನಗೋಷ್ಠಿಯಲ್ಲಿ ಭಾಗವಹಿಸುವಂಥ ಒಟ್ಟು ಮಕ್ಕಳು ಮೂವತ್ತು ಮಕ್ಕಳು ಇದ್ದಾರೆ. ಟೋಟಲ್ ಮೂವತ್ತು ಮಕ್ಕಳು ಅದರಲ್ಲಿ ಭಾಗವಹಿಸ್ತಾರೆ. ಹೀಗೆ ಸಾಹಿತ್ಯ ಆಸಕ್ತರನ್ನು ಒಂದು ನೂರು ಮಕ್ಕಳನ್ನು ಕರೆದಿದ್ದೇವೆ. ಹಾಗೆ ಒಟ್ಟು ಮುನ್ನೂರು ಮಂದಿ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ.
ಪ್ರಥಮ ಉಳ್ಳಾಲ ತಾಲೂಕಿನ ಪ್ರಥಮ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನ. ನಾನು ಮುಂದಿನ ವರ್ಷಗಳಲ್ಲಿ ಇದನ್ನು ಮುಂದುವರಿಸ್ಬೋದು. ತ್ಯಾಗಮ್ ಅವರು ಒಳ್ಳೆಯ ಅಡಿಪಾಯ ಹಾಕಿಕೊಟ್ಟಿದ್ದಾರೆ. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಳ್ಳಾಲ ತಾಲೂಕು ಘಟಕದ ಪದಾಧಿಕಾರಿ ಮುಖಂಡರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟವರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆಗಿದ್ದಾರೆ. ಅವರನ್ನು ಪ್ರೀತಿಯಿಂದ ನಾವು ನೆನಪು ಮಾಡ್ಕೊಳ್ತಾ ಇದ್ದೇವೆ.
ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಸಂಘಟನಾ ದೃಷ್ಟಿಯಿಂದ ಹೇಳುವುದಾದರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದ ಕಾರ್ಯವೈಖರಿಯನ್ನು ಎಲ್ಲ ತಾಲೂಕುಗಳಲ್ಲಿ ಬೇರೆ ಬೇರೆ ರೀತಿಯಿಂದ ಮಾಡಿಕೊಂಡು ಬರ್ತಾ ಇದೆ. ಉಳ್ಳಾಲ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ ನಾಲ್ಕು ವರ್ಷದಿಂದ ನಿರಂತರವಾಗಿ ತನ್ನದೇ ಆದ ಶೈಲಿಯಲ್ಲಿ ಮಾಡುತ್ತಿರುವಂಥ ಬಹಳ ಶ್ಲಾಘನೀಯ. ಹಾಗೂ ಈ ನಿಟ್ಟಿನಲ್ಲಿ ಪ್ರಥಮ ಬಾರಿಗೆ ವಿದ್ಯಾರ್ಥಿ ಸಾಹಿತ್ಯ ಸಮ್ಮೇಳನವನ್ನು ಹಮ್ಮಿಕೊಂಡು ಈ ಸಾಹಿತ್ಯದ ಆಸಕ್ತಿಯನ್ನು ಮಕ್ಕಳಲ್ಲಿ ತುಂಬಬೇಕೆನ್ನುವ ನೆಲೆಯಲ್ಲಿ ಮಾಡ್ತಿರುವಂಥದ್ದು ಕೂಡ ಬಹಳ ವಿಶೇಷವಾದ ಮತ್ತು ಬಹಳ ಅತ್ಯಂತ ಶ್ಲಾಘನೀಯದಂಥ ಒಂದು ಕೆಲಸ. ಈ ನಿಟ್ಟಿನಲ್ಲಿ ನಮ್ಮ ಪ್ರೌಢಶಾಲೆಯ ರಾಮಕೃಷ್ಣ ಅನುದಾನಿತ ಪ್ರೌಢಶಾಲೆ ಹಾಗೂ ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ ಎಲ್ಲರೂ ಸೇರಿಕೊಂಡು ಇದಕ್ಕೆ ಸಹಾಯಹಸ್ತವನ್ನು ನೀಡಿ ಸಹಕಾರವನ್ನು ನೀಡಿ ಮಾಡುವಂಥದ್ದು ಕೂಡ ತುಂಬ ವಿಶೇಷವಾಗಿದೆ. ಈ ನಿಟ್ಟಿನಲ್ಲಿ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಉಳ್ಳಾಲದ ಅಧ್ಯಕ್ಷರಾಗಿರುವಂತಹ ಧನಂಜಯ ಕುಂಬ್ಳೆ ಹಾಗೂ ವೀರರಾಣಿ ಅಬ್ಬಕ್ಕ ರಾಷ್ಟ್ರೀಯ ಪ್ರತಿಷ್ಠಾನ ಅಧ್ಯಕ್ಷರಾದ ಭಾಸ್ಕರ ಕೊಕ್ಕರಳ್ಳಿ, ಹಾಗೆಯೇ ಈ ಒಂದು ಸಂಘಟನೆಯನ್ನು ಹಮ್ಮಿಕೊಂಡಿರುವಂತಹ ತ್ಯಾಗ ಮಾರೇಕಲ್ರವರು ಹಾಗೂ ಗೌರವ ಅಧ್ಯಕ್ಷರಾಗಿರುವಂಥ ನಮ್ಮ ರವೀಂದ್ರ ರೈ ಕಲ್ಲಿಮಾರ್ ಎಲ್ಲರಿಗೂ ಕೂಡ ನಾನು ಆತ್ಮೀಯವಾದ ವಂದನೆಯನ್ನು ಸಲ್ಲಿಸಿದ್ದೇನೆ. ಹಾಗೂ ಪತ್ರಿಕಾ ಮಾಧ್ಯಮದವರು ಎಲ್ಲರಿಗೆ ನಮ್ಮ ಅತ್ಯಂತ ಪ್ರೀತಿಯ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್.